ರತ್ನ.
ವಚನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು, ನುಡಿನಾಯಕರು, ಸುಧಾರಕರು, ಕರುನಾಡ ಸುಧಾರಕರು.
ಭಾಳ ಸಂತೋಷ ಆಗ್ತಾಯಿದೆ. 70 ವರ್ಷದ ನಮ್ಮ ಈ ಕನ್ನಡ ರಾಜ್ಯೋತ್ಸವ, ಕನ್ನಡ ಭಾಳ ಒಂದು ಹೊಸತನದಲ್ಲಿ ಕನ್ನಡ ನೆಲ ಜಲ ಭಾಷೆ ಇದಕ್ಕೆ ಭಾಳಷ್ಟು ಶ್ರಮಪಟ್ಟಂತಹ ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ, ಭಾಳಷ್ಟು ರಾಜರು ಎಲ್ಲರೂ ಸಹ ಇವತ್ತು ಈ ಭಾಷೆನ ಉಳಿಸಿ ಬೆಳೆಸಿ ನಮಗೆ ಕೊಟ್ಟೋಗಿದ್ದಾರೆ. ರಾಷ್ಟ್ರಕೂಟರವರು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ವಿಜಯನಗರ ಇವೆಲ್ಲ ನೋಡ್ತಾ ಇದ್ದರೆ ಕನ್ನಡಕ್ಕಿರ್ತಕ್ಕಂಥ ಒಂದು ಶಕ್ತಿ ಬಹುಶಃ ಪ್ರಪಂಚದಲ್ಲೇ ಯಾವುದೇ ಭಾಷೆಗಿಲ್ಲ. ಅಂಥ ಒಂದು ಭಾಷೆ ಇರ್ತಕ್ಕಂಥ ಈ ರಾಜ್ಯದಲ್ಲಿ ನಾವು ಹುಟ್ಟಿದ್ದೀವಲ್ಲ, ಇದು ನಮ್ಮ ಪೂರ್ವಜನ್ಮದ ಪುಣ್ಯ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ನಾವು ಜನ್ಮ ಪಡೆದಿದ್ದೀವಲ್ಲ, ಬಹುಶಃ ನಮಗಿಂತ ಪುಣ್ಯವಂತರು ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರೂ ಈ ಮಣ್ಣಿಗೆ ಋಣಿಯಾಗಿ ಕನ್ನಡನ ಕಲಿತು, ಕನ್ನಡನ ಮಾತನಾಡಿ, ಕನ್ನಡ ವಿದ್ಯಾಭ್ಯಾಸ ಪಡೆದು ಮನೆ ಮಕ್ಕಳಿಗೆ ಕನ್ನಡ ಕಲಿಸುವಂಥದ್ದಾಗಲಿ ಅಂತ ನಾನು ಬಯಸ್ತೇನೆ.